ನಮಸ್ಕಾರ ಸ್ನೇಹಿತರೆ, RK media ಮಾಸ್ಟರ್ಸ್ಗೆ ಸ್ವಾಗತ. ಇವತ್ತಿನ ಈ ಕ್ಲಾಸ್ನಲ್ಲಿ ನಾವು ಸೈನ್ಸ್ಗೆ ರಿಲೇಟೆಡ್ ಆಗಿರುವ ಟಾಪಿಕನ್ನು ಚರ್ಚೆ ಮಾಡೋಣ. ಅದರಲ್ಲಿಯೂ ಇಲ್ಲಿ Lens ಅಂದರೆ ಮಸೂರದ ಬಗ್ಗೆ ಈ ಒಂದು ಕ್ಲಾಸ್ನಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಇಲ್ಲಿ ಎಲ್ಲರಿಗೂ ಸೈನ್ಸ್ ಅಂದ ತಕ್ಷಣ ಎಲ್ಲರ ತಲೆ ಮೇಲ್ಗಡೆ ಹೋಗುತ್ತೆ, it science ಟಾಪಿಕಪ್ಪ, ಅದರಲ್ಲಿಯೂ ಇಲ್ಲಿ Lens ಅಂದರೆ ತುಂಬ ಡಿಫಿಕಲ್ಟ್ ಇರುತ್ತೆ ಅಪ್ಪ, ಮಸೂರ ಅಂದರೆ ನಾವು ಹೆಂಗೆ ತಿಳ್ಕೊರೋದಪ್ಪ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಟೆನ್ಷನ್ ಮಾಡ್ಕೋತಾರೆ. ಬಟ್ ಇಲ್ಲಿ ಈಸಿಯಾಗಿ ನಾವು ತಿಳ್ಕೊಬೇಕಂದ್ರೆ Lens ಅಂದರೆ ಇಲ್ಲಿ ಮಸೂರ ಅಂದ ತಕ್ಷಣ ಇದು ನಾವು ಕಾಮನ್ ಆಗಿ ನಾವು ಎಲ್ಲರ ಮನೆಯಲ್ಲಿ ಅಥವಾ ಎಲ್ಲೂ ನಾವು ಗ್ಲಾಸ್ ಅಥವಾ ಈ ಟ್ರಾನ್ಸ್ಪರೆನ್ಸ್ ಪ್ಲಾಸ್ಟಿಕ್ಗಳನ್ನು ನಾವು ನೋಡೇ ನೋಡಿರ್ತೀವಿ. ಸೊ ಅವೆಲ್ಲ ಸಾಮಾನ್ಯವಾಗಿ ನಾವು ನೋಡಿದರೂ ಕೂಡ ಈ Lens ಅಥವಾ ಮಸೂರ ಅನ್ನೋ ಒಂದು ಶಬ್ದ ಕೇಳಿದ ತಕ್ಷಣ ನಮಗೆ ಸೈನ್ಸ್ ತುಂಬ ಡಿಫಿಕಲ್ಟ್ ಆಗಿದೆ ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ. ಸೊ ಇಲ್ಲಿ ಸಿಂಪಲಾಗಿ ತಿಳ್ಕೊರೋದು ಏನಂದರೆ, ಈ ಒಂದು ಗ್ಲಾಸು ಅಥವಾ ಈ ಟ್ರಾನ್ಸ್ಪರೆನ್ಸ್ ಪ್ಲಾಸ್ಟಿಕ್ ಏನಿರ್ತಾವಲ್ಲ, ಇದರಿಂದ ಈ ಒಂದು Lens ಅಥವಾ ಮಸೂರು ತಯಾರಾಗಿರುತ್ತದೆ ಅಂತ ನಾವಿಲ್ಲಿ ಸಿಂಪಲಾಗಿ ತಿಳ್ಕೊಬೇಕಾಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಈ Lens ಅಥವಾ ಈ ಒಂದು ಮಸೂರ ಹೇಗೆ ಪ್ರತಿಕ್ರಿಯೆ ನೀಡುತ್ತದೆ ಅಂತ ನಾವಿಲ್ಲಿ ತಿಳಿಬೇಕಾದ್ರೆ, ಸಿಂಪಲಾಗಿ ಇಲ್ಲಿ ಈ ಒಂದು ರಿಫ್ಲೆಕ್ಷನ್ ಅಂದರೆ ವಕ್ರೀಭವನದ ಬಗ್ಗೆ, ಅಂದರೆ Lens ಯಾವ ರೀತಿ ವಕ್ರೀಭವನ ರಿಫ್ಲೆಕ್ಷನ್ ಮಾಡುತ್ತದೆ ಅಂತ ನಾವಿಲ್ಲಿ ತಿಳ್ಕೊಬೇಕಾದ್ರೆ, ಇದೊಂದು ಬೆಳಕಿನ ಕಿರಣಗಳನ್ನು ಈ ಒಂದು Lens ಏನು ಮಾಡ್ತೈತೆ ಅಂದರೆ ರಿಫ್ಲೆಕ್ಷನ್ ವಕ್ರೀಭವನದ ಮೂಲಕ ಒಂದು ಕೇಂದ್ರ ಬಿಂದುವಿನಲ್ಲಿ ಅದು ಒಂದು ಬಿಂದುವಿನಲ್ಲಿ ಕೇಂದ್ರೀಕರಿಸ್ತದೆ ಮತ್ತು ಆ ಒಂದು ಬೆಳಕನ್ನು ಚದುರಿಸ್ತದೆ. ಸೊ ಇಲ್ಲಿ ಈ ಒಂದು Lens ಅಂದರೆ ಮಸೂರ, ಇದು ಬೆಳಕಿನ ಕಿರಣಗಳನ್ನು ಇದು ರಿಫ್ರಾಕ್ಷನ್ ಮಾಡುವ ಮೂಲಕ ಇದು ಒಂದು ಕೇಂದ್ರೀಕರಣ ಅಥವಾ ಚದುರಿಸುವ ಒಂದು ಪ್ರಕ್ರಿಯೆ ಮಾಡುವುದರಿಂದ ಇದು ಟ್ರಾನ್ಸ್ಪರೆನ್ಸಿ ಮಾಧ್ಯಮ ಎಂದು ಇದು ಗುರುತಿಸಿಕೊಳ್ಳುತ್ತದೆ. ಇಲ್ಲಿ ಸಿಂಪಲ್ಲಾಗಿ ನೀವು ಉದಾಹರಣೆ ಮೂಲಕ ತಿಳ್ಕೊಬೇಕಂದ್ರೆ, ಈಗ ನಾವು ನಮ್ಮ ಎಲ್ಲರ ಕೈಯಾಗ ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತೀವಿ. ಮೊಬೈಲ್ ಹಿಂದಿನ ಕ್ಯಾಮ್ರಾ ಏನಿರುತ್ತೆ ಅಲ್ಲ, ಅದು ಮಸೂರ Lens ಒಂದು ಗ್ಲಾಸನ್ನು ಹೊಂದಿರ್ತದೆ. ಮತ್ತಿನ್ನು ಸೂಕ್ಷ್ಮದರ್ಶಕ ನಾವಿಲ್ಲಿ ಯಾವಾಗೂ ಅಂದರೆ ಸ್ಕೂಲಲ್ಲೇ ಆಗ್ಬೋದು ಅಥವಾ ಒಂದು ಲ್ಯಾಬಲ್ಲಿ ನಾವು ಸೂಕ್ಷ್ಮದರ್ಶಕವನ್ನು ನೋಡ್ತೀವಿ. ಅದ್ರ ಗ್ಲಾಸ್ ಕೂಡ ಏನಾಗಿರ್ತದೆ ಅಂದರೆ ಇದು ಒಂದು Lens ಆಗಿರ್ತದೆ. ಇನ್ನು ಎಲ್ಲರ ಮನೆಯಲ್ಲೂ ಭೂತ ಕನ್ನಡಿ ಇರ್ತವೆ. ಮತ್ತು ಈಗ ನಾವು ಮೊಬೈಲ್ನಲ್ಲಿ ನೋಡ್ಬೋದು, ಫ್ಲ್ಯಾಶ್ ಲೈಟ್ ಇರ್ತೈತಿ. ಮತ್ತು ಒಂದು ಬಾಗಿಲಿನಲ್ಲಿ ಒಂದು ಕುಂಡಿಸ್ತಾರಲ್ಲ, ಅದು ಪಿಪ್ ಹೋಲ್ ಅಂಥೇಳಿ, ಆ ಒಂದು ಹೋಲ್ ನೋಡ್ಬೋದು. ಅಥವಾ ಇನ್ನೊಂದು ವಿಷಯ ನೋಡ್ಬೋದು ಅಂದರೆ, ಅದು ಸಮೀಪ ದೃಷ್ಟಿದೋಷ ಹೊಂದಿದವರು ಅಥವಾ ದೂರದೃಷ್ಟಿ ದೋಷ ಹೊಂದಿದವರಿಗೆ ಚಶ್ಮಾ ಯೂಸ್ ಮಾಡ್ತಾರಲ್ಲ, ಅಲ್ಲೂ ಕೂಡ ಈ ಒಂದು ಮಸೂರ ಅಂದರೆ ಲೆನ್ಸನ್ನು ಯೂಸ್ ಮಾಡಿರೋದನ್ನು ನಾವು ನೋಡ್ತೀವಿ. ಸೊ ಈ ಒಂದು ಉದಾಹರಣೆ ಮೂಲಕ ನಾವು ಇಲ್ಲಿ ಏನು ತಿಳ್ಕೊಬೇಕಂದ್ರೆ, ಅವು ಎಲ್ಲ ನಾವೇನು ಗ್ಲಾಸ್ ನೋಡಿರ್ತೀವಲ್ಲ, ಆ ಗ್ಲಾಸ್ಗಳ ಮೂಲಕ ಬೆಳಕಿನ ಕಿರಣಗಳು ಇಲ್ಲಿ ರಿಫ್ಲೆಕ್ಷನ್ ಅಂದರೆ ವಕ್ರೀಭವನದ ಮೂಲಕ ಒಂದು ಬಿಂದುವಿನಂತೆ ಕೇಂದ್ರೀಕರಿಸುತ್ತವೆ ಮತ್ತು ಚದುರಿಸುತ್ತವೆ. ಹಾಗಾಗಿ ಇವು ಟ್ರಾನ್ಸ್ಪರೆನ್ಸ್ ಮಾಧ್ಯಮಗಳಾಗಿವೆ, ಅಂದರೆ ಇಲ್ಲಿ ಪಾರದರ್ಶಕದ ಮಾಧ್ಯಮಗಳಾಗಿ ಕೆಲಸ ಮಾಡುತ್ತವೆ ಅಂತ ನಾವಿಲ್ಲಿ ತಿಳ್ಕೊರೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಇಲ್ಲಿ Lens ಅಂದ ತಕ್ಷಣ ನಿಮಗೆ ತಿಳಿದಿರ್ಬೋದು. ಸೊ ಈ ಲೆನ್ಸ್ನಲ್ಲಿಯೇ ಎರಡು ವಿಧಗಳು ಬರ್ತಾವೆ. ಅಂದರೆ ಇಲ್ಲಿ ಮುಖ್ಯವಾಗಿ ಈ ಲೆನ್ಸನ್ನು ಎರಡು ವಿಧಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಎಲ್ಲಿ? ಸೈನ್ಸಲ್ಲಿ. ಸೈನ್ಸಲ್ಲಿ ಎರಡು ವಿಧಗಳಂದರೆ ಅದು ಒಂದು ಪೀನ ಮಸೂರ, ಕಾನ್ವೆಕ್ಸ್ Lens ಅಂತ, ಮತ್ತು ಇನ್ನೊಂದು ನಿಮ್ನ ಮಸೂರ, ಕಾನ್ಕೇವ್ Lens. ಈ ರೀತಿ ಎರಡು ವಿಧಗಳನ್ನು ಮಾಡಿರೋದನ್ನು ನಾವಿಲ್ಲಿ ಸೈನ್ಸ್ನಲ್ಲಿ ನೋಡ್ತೀವಿ. ಸೊ ಸಿಂಪಲ್ಲಾಗಿ ನಾವು ಈಗಾಗಲೇ ಉದಾಹರಣೆ ಕೊಟ್ಟೆಲ್ಲ ಹೇಳಿದೆ ಅಲ್ಲ, ನಮ್ಮ ಮೊಬೈಲ್ ಕ್ಯಾಮ್ರಾದಲ್ಲಿ ಆಗಲಿ ಅಥವಾ ಸೂಕ್ಷ್ಮದರ್ಶಕದಲ್ಲಿ ಆಗಲಿ, ಅಥವಾ ನಾವು ಈ ಒಂದು ಚಶ್ಮಾ ಅಂದರೆ ದೂರದೃಷ್ಟಿ ದೋಷ ಇರುವ ಇವರಿಗೆ ನೀಡುವ ಚಶ್ಮಾ ಆಗಲಿ, ಅಥವಾ ಸಮೀಪ ದೃಷ್ಟಿ ದೋಷ ಇರುವವರಿಗೆ ಚಶ್ಮಾ ಆಗಲಿ, ಅಥವಾ ನಮ್ಮ ಮೊಬೈಲ್ ಫ್ಲ್ಯಾಶ್ ಲೈಟ್ ಆಗಲಿ, ಇವೆಲ್ಲ ನಾ ಏನು ಹೇಳಿದೆ ಅಲ್ಲ, ಇವನ್ನ ಎರಡು ಪಾರ್ಟ್ ಆಗಿ ಏನು ಮಾಡ್ತಾರಂದರೆ ವಿಂಗಡಣೆ ಮಾಡಿದ್ದಾರೆ. ಅಂದರೆ ಇವನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿ ಇಲ್ಲಿ ಪೀನ ಮಸೂರ ಕಾನ್ವೆಕ್ಸ್ Lens ಅಂತ ಮತ್ತು ಇನ್ನೊಂದು ನಿಮ್ನ ಮಸೂರ ಕಾನ್ಕೇವ್ Lens ಅಂತ ಎರಡು ಭಾಗಗಳಾಗಿ ಮಾಡಿದ್ದಾರೆ. ಯಾಕಂದರೆ ಇವೆರಡು ಒಂದು ಪ್ರತ್ಯೇಕವಾಗಿ ಅಂದರೆ ಬೇರೆ ಬೇರೆಯಾಗಿ ಕೆಲಸ ಮಾಡ್ತಾವೆ ಮತ್ತು ಇವು ಆಕಾರದಲ್ಲಿಯೂ ಕೂಡ ಚೇಂಜ್ ಆಗಿರುವುದರಿಂದ ಇವನ್ನ ಎರಡು ಭಾಗಗಳಾಗಿ ಮಾಡಿದ್ದಾರೆ. ಇವನ್ನ ಹೇಗೆ ತಿಳ್ಕೊರೋದು ಅಂತ ಈ ವಿಡಿಯೋ ಮೂಲಕ ನಾವು ತಿಳ್ಕೊರೋಣ. ಸೊ ಬನ್ನಿ, ಇಲ್ಲಿ ಫಸ್ಟಾಗಿ ನಾವು ಕಾನ್ವೆಕ್ಸ್ ಅಂದರೆ ಪೀನ ಮೊಸರು ಬಗ್ಗೆ ತಿಳ್ಕೊರೋಣ. ಈ ಪೀನ್ ಮೊಸರಿಗೆ ಇನ್ನೊಂದು ಹೆಸರಿಂದ ಕರೀತಾರೆ. ಹೆಂಗಂದರೆ ಅಭಿಸರಣ ಮಸೂರ, ಕಾನ್ವರ್ಜಿಂಗ್ Lens ಅಂತ ಇಲ್ಲಿ ಈ ಪೀನ್ ಮೊಸರಿಗೆ ಇನ್ನೊಂದು ಹೆಸರನ್ನು ಸೈನ್ಸಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇದು ಯಾವ ರೀತಿ ಅಂದರೆ ಇಲ್ಲಿ ಯಾವ ರೀತಿ ಕೆಲಸ ಮಾಡುತ್ತದೆ ಅಂತ ಮತ್ತು ಯಾವ ರೀತಿ ಆಕಾರ ಹೊಂದಿದೆ ಅಂತ ನೋಡೋದಾದರೆ, ಇಲ್ಲಿ ಫಸ್ಟಿಗೆ ನಾವು ಇದನ್ನು ಎಲ್ಲಿ ಉಪಯೋಗ ಮಾಡ್ತಾರೆ, ಪೀನ್ ಮೊಸರನ್ನು ಎಲ್ಲಿ ಉಪಯೋಗ ಮಾಡ್ತಾರಂತ ಫಸ್ಟ್ ತಿಳಿಯೋಣ. ಇಲ್ಲಿ ಪೀನ್ ಮೊಸರನ್ನು ಸೂಕ್ಷ್ಮದರ್ಶಕನ ಹೇಳಿದೆಲ್ಲ, ಸೂಕ್ಷ್ಮದರ್ಶಕದ ಒಂದು ಗ್ಲಾಸ್ದಲ್ಲಿ ಮತ್ತು ಕ್ಯಾಮ್ರಾ, ನಾವು ಎಲ್ಲರೂ ಯೂಸ್ ಮಾಡೋದು ಮೊಬೈಲ್ ಕ್ಯಾಮ್ರಾನೇ ಯೂಸ್ ಮಾಡ್ತೀವಿ. ಸೊ ಮೊಬೈಲ್ ಕ್ಯಾಮ್ರಾದಲ್ಲಿ ಏನು ಯೂಸ್ ಮಾಡ್ತಾರಲ್ಲ ಗ್ಲಾಸು, ಅದು ಪೀನ್ ಮೊಸರದ ಒಂದು ಗ್ಲಾಸ್ ಯೂಸ್ ಮಾಡಿರ್ತಾರೆ. ಸೊ ಈ ದೂರದೃಷ್ಟಿ ನಾ ಹೇಳ್ದೆಲ್ಲ, ದೂರದೃಷ್ಟಿ ಇರೋರಿಗೆ ಒಂದು ಚಸ್ಮಾ ಕೊಟ್ಟಿರ್ತಾರಂತ, ಅಲ್ಲಿ ಕೂಡ ಈ ಪೀನ್ ಮೊಸರು ಯೂಸ್ ಮಾಡ್ತಾರೆ. ಮತ್ತು ಭೂತಗನ್ನಡಿಗಳಲ್ಲಿ ಕೂಡ ಈ ಪೀನ ಮೊಸರು ಯೂಸ್ ಮಾಡ್ತಾರೆ. ಸೊ ಇವು ಎಲ್ಲಿ ಉಪಯೋಗ ಮಾಡ್ತಾರಂತ ನಾವೀಗ ತಿಳ್ಕೊಂಡ್ವ. ಮತ್ತು ಈಗ ನೆಕ್ಸ್ಟ್ ಇದೊಂದು ಹೆಂಗೆ ಆಕಾರ ಹೊಂದಿರ್ತದೆ ಅಂದರೆ, ಇದು ಈ ಒಂದು ಗ್ಲಾಸ್ ಏನು ಬರ್ತಾವಲ್ಲ, ನಾ ಈಗ ಏನು ಎಕ್ಸಾಂಪಲ್ ಕೊಟ್ಟೆ ಅಲ್ಲ, ಇದರಲ್ಲಿ ಇರುವ ಗ್ಲಾಸ್ಗಳು ಹೆಂಗಿರ್ತಾವಂದರೆ ಮಧ್ಯದಲ್ಲಿ ದಪ್ಪವಾಗಿರ್ತಾವೆ ಮತ್ತು ಅದ್ರ ಸುತ್ತಲೆಲ್ಲ ಅಂಚಿನಲ್ಲಿ ತೆಳುವಾಗಿರ್ತಾವೆ. ಇವು ನೀವು ಮೇನಾಗಿ ಇದನ್ನು ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಪ್ರತಿಯೊಂದು ಎಕ್ಸಾಮ್ದಲ್ಲಿ ಈ ಒಂದು ಕ್ವಶನ್ ಕೇಳಿದ್ರಂದರೆ ಹಿಂಗೆ ಕೇಳ್ತಾರೆ. ಹೆಂಗೆ ಕೇಳ್ತಾರೆ ಅಂದರೆ, ಪೀನ ಮಸೂರ ಇದು ಯಾವ ರೀತಿ ಮಧ್ಯದಲ್ಲಿ ದಪ್ಪವಾಗಿರುತ್ತದೆ ಅಥವಾ ತೆಳುವಾಗಿರುತ್ತದೆ ಅಂತ ಕ್ವಶನ್ ಕೇಳಿರೋದ್ರಿಂದ ನಾವು ಇಲ್ಲಿ ಕಾನ್ಸಂಟ್ರೇಟ್ ಇಟ್ಟು ಈ ಒಂದು ಆಕಾರದ ಬಗ್ಗೆ, ಪೀನ ಮಸೂರದ ಆಕಾರದ ಬಗ್ಗೆ ನಾವು ತಿಳಿದುಕೊಳ್ಳಲೇಬೇಕಾಗುತ್ತೆ. ಸೊ ಏನಂದರೆ ಇಲ್ಲಿ ಪೀನ ಮೊಸರು ಹೆಂಗಿರ್ತೈತಿ ಅಂದರೆ, ಪೀನ ಮೊಸರು ಮಧ್ಯದಲ್ಲಿ ದಪ್ಪ ಇರ್ತೈತಿ ಮತ್ತು ಅಂಚಿನಲ್ಲಿ ಇದು ತೆಳುವಾಗಿರ್ತೈತಿ. ಸೊ ಇದು ಹೆಂಗೆ ಕೆಲಸ ಮಾಡ್ತೈತಿ ಅಂದರೆ, ಈ ಪೀನ ಮೊಸರು ಯೂಸ್ ಮಾಡೋದ್ರಿಂತ ಏನು ನಮಗೆ ಉಪಯೋಗ ಆಗ್ತೈತಿ ಮತ್ತು ಹೆಂಗೆ ಕೆಲಸ ಮಾಡ್ತೈತಿ ಅಂದರೆ, ಈ ಪೀನ ಮೊಸರು ಮೂಲಕ ಹಾದು ಹೋಗುವ ಬೆಳಕು ಏನು ಇರ್ತೈತಲ್ಲ, ಅದೊಂದು ಸಮಾನಾಂತರ ಒಂದು ಬೆಳಕಿನ ಕಿರಣಗಳನ್ನು ಒಂದು ಬಿಂದುವಿನಲ್ಲಿ ಸಂಧಿಸುವಂತೆ ಕೆಲಸ ಮಾಡ್ತೈತಿ. ಅಂದರೆ ಇಲ್ಲಿ ಏನು ಪೀನ್ ಮೊಸರು ಇರ್ತೈತಲ್ಲ, ನಾ ಹೇಳಿನಲ್ಲ, ಸೂಕ್ಷ್ಮ ದರ್ಶಕಗಳಲ್ಲಿ ಅಥವಾ ಕ್ಯಾಮ್ರಾದ ಹಿಂದಿನ ಲೈಟ್ಗಳಲ್ಲಿ ಏನದೊಂದು ಪೀನ್ ಮೊಸರದೊಂದು ಗ್ಲಾಸ್ ಕುಣ್ಸಿರ್ತಾರಲ್ಲ, ಆ ಗ್ಲಾಸ್ ಮೂಲಕ ಬೆಳಕು ಹೆಂಗೆ ಹೋಗ್ತೈತಿ ಅಂದರೆ ಸಮಾನಾಂತರವಾಗಿ ಬೆಳಕು ಹೋಗ್ತೈತಿ. ಸಮಾನಾಂತರವಾಗಿ ಅಲ್ಲಿ ಬೆಳಕು ಹಾಯೋದ್ರಿಂದನೇ ಅಲ್ಲಿ ಆ ಒಂದು ಬಿಂದುವಿನಲ್ಲಿ ಸಂಧಿಸುವಂತೆ ಮಾಡುತ್ತದೆ. ಯಾವುದು ಬೆಳಕು ಸಂಧಿಸುವಂತೆ ಮಾಡುತ್ತದೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನಾವು ಈಗ ನಿಮ್ನ ಮಸೂರ ಅಂದರೆ ಕಾನ್ಕೇವ್ Lens ಬಗ್ಗೆ ತಿಳಿದುಕೊಳ್ಳೋಣ. ಈ ನಿಮ್ನ ಮಸೂರ ಅಥವಾ ಕಾನ್ಕೇವ್ ಲೆನ್ಸ್ಗೆ ಸೈಂಟಿಫಿಕ್ ಆಗಿ ಅಂದರೆ ಸೈನ್ಸ್ನಲ್ಲಿ ಇನ್ನೊಂದು ಹೆಸರಿಂದ ಕರೀತಾರೆ. ಹೆಂಗಂದರೆ ಅಪಸರಣ ಮಸೂರ ಅಂದರೆ ಡೈವರ್ಜಿಂಗ್ Lens ಅಂತ ಕರೀತಾರೆ. ಸೊ ಇದು ಎಲ್ಲಿ ಉಪಯೋಗ ಮಾಡ್ತಾರಪ್ಪ ಮತ್ತು ಇದು ಯಾವ ರೀತಿ ಆಕಾರ ಹೊಂದಿದೆ ಮತ್ತು ಇದ್ರ ಕೆಲಸ ಏನಂತ ನಾವಿಲ್ಲಿ ನೋಡಬೇಕಂದ್ರೆ, ಇದು ಎಲ್ಲಿ ಉಪಯೋಗ ಮಾಡ್ತಾರೆ ಅನ್ನೋದು ಮೊದಲು ನೋಡೋಣ. ಯಾಕಂದರೆ ನಾವು ಉಪಯೋಗ ಮಾಡೋದನ್ನು ತಿಳ್ಕೊಂಡಾಗ ಇದು ಯಾವ ರೀತಿ ಆಕಾರ ಹೊಂದಿದೆ, ಕೆಲಸ ಮಾಡ್ತದೆ ಅಂತ ತಿಳ್ಕೊರೋದು ಕೂಡ ಈಸಿ ಆಗ್ತೈತಿ. ಸೊ ಬನ್ನಿ ಹಾಗಿದ್ರೆ ಇಲ್ಲಿ ಉಪಯೋಗ ಮಾಡೋದು ಹೆಂಗಂತ ನೋಡೋಣ. ಸೊ ಇಲ್ಲಿ ಯಾವ ರೀತಿ ಉಪಯೋಗ ಮಾಡ್ತಾರಂದರೆ, ಈಗ ನಾವು ಮೊಬೈಲ್ ಫ್ಲ್ಯಾಶ್ ಲೈಟ್ ಇರ್ತಾವಲ್ಲ, ಆ ಫ್ಲ್ಯಾಶ್ ಲೈಟ್ಗಳಲ್ಲಿ ಈ ಒಂದು ನಿಮ್ನ ಮಸೂರನ್ನು ನಿಮ್ನ ಮಸೂರು ಅಂದರೆ ಕಾನ್ಕೇವ್ ಲೆನ್ಸನ್ನೇ ಯೂಸ್ ಮಾಡಿರ್ತಾರೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಇಲ್ಲಿ ಸಮೀಪ ದೃಷ್ಟಿ ದೋಷ ಯಾರಿಗಿರುತ್ತದಲ್ಲ ಅವರಿಗೆ ಒಂದು ಚಸ್ಮಾ ಒಂದು ನೀಡಿರ್ತಾರಲ್ಲ, ಆ ಚಸ್ಮಾದಲ್ಲಿ ನಿಮ್ನ ಮಸೂರು ಅಂದರೆ ಕಾನ್ಕೇವ್ ಲೆನ್ಸನ್ನೇ ಯೂಸ್ ಮಾಡಿರ್ತಾರೆ. ಸೊ ಈ ಬಾಗಿಲುಗಳ ಒಳಗೊಂದು ಪೀಪ್ ಹೋಲ್ ಅಂತ ಏನು ಕುಣಿಸ್ತಾರ ಅಂದರೆ ಇತ್ತೀಚೆಗೆ ಕುಣಿಸ್ತಿದಾರಲ್ಲ ಪೀಪ್ ಹೋಲ್ ಅಂತೇಳಿ, ಆ ಪೀಪ್ ಹೋಲ್ಗಳಲ್ಲಿ ಕೂಡ ಈ ನಿಮ್ನ ಮಸೂರನ್ನು ಅಂದರೆ ಕಾನ್ಕೇವ್ Lens ಅನ್ನು ಯೂಸ್ ಮಾಡ್ತಾರೆ. ಸೊ ಇಲ್ಲಿ ಎಲ್ಲಿ ಯೂಸ್ ಮಾಡ್ತಾರೆ ಅಂತ ನಾವು ತಿಳ್ಕೊಂಡ್ವಲ್ವ. ಸೊ ಇದು ಯಾವ ರೀತಿ ಆಕಾರ ಹೊಂದಿದೆ ಅಂತ ತಿಳ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಆಗಿದೆ. ಸೊ ಇದು ಯಾವ ರೀತಿ ಆಕಾರ ಹೊಂದಿರ್ತದೆ ಅಂದರೆ, ಇದು ಪೀನು ಮಸೂರಕ್ಕಿಂತ ಇದು ಉಲ್ಟಾ ಇರುತ್ತೆ. ಪೀನು ಮಸೂರಕ್ಕಿಂತ ಉಲ್ಟಾ ಹೆಂಗಿರ್ತೈತೆ ಅಂದರೆ, ಇದು ಮಧ್ಯದಲ್ಲಿ ತೆಳುವಾಗಿರ್ತದೆ ಮತ್ತು ಸುತ್ತಲೆಲ್ಲ ಅಂದರೆ ಅಂಚಿನಲ್ಲಿ ಇದು ದಪ್ಪ ಆಗಿರ್ತದೆ.
ಯಾವುದಿದೆ ಫ್ಲ್ಯಾಶ್ ಲೈಟಲ್ಲೇ ಯೂಸ್ ಮಾಡೋ ಗ್ಲಾಸ್ ಆಗಲಿ ಅಥವಾ ಪಿಪ್ ಹೋಲ್ದಲ್ಲಿ ಯೂಸ್ ಮಾಡೋ ಗ್ಲಾಸ್ ಆಗಲಿ ಅಥವಾ ಈ ಒಂದು ಸಮೀಪ ದೃಷ್ಟಿ ದೋಷದಲ್ಲಿ ಯೂಸ್ ಮಾಡ್ತಾರಲ್ಲ ಚಶ್ಮಾದಲ್ಲಿ, ಆ ಗ್ಲಾಸ್ಗಳೆಲ್ಲ ಹೆಂಗಿರ್ತಾವಂದರೆ ಮಧ್ಯದಲ್ಲಿ ತೆಳುವಾಗಿರ್ತಾವೆ ಮತ್ತು ಅದರ ಅಂಚಿನಲ್ಲಿ ಅಂದರೆ ಸುತ್ತಲೆಲ್ಲ ದಪ್ಪಾಗಿರ್ತಾವೆ. ಸೊ ಇದು ಹೆಂಗೆ ಕೆಲಸ ಮಾಡ್ತೈತಂದರೆ ಈ ಇಲ್ಲಿ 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 ಏನು ಬೆಳಕು ಹಾದು ಹೋಗ್ತೈತಲ್ಲ, ಈ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣಗಳು ಹೆಂಗೆ ಇರ್ತಾವಂದರೆ ಇದು ಹೊರಮುಖವಾಗಿ ಚದುರುವಂತೆ ಇಲ್ಲಿ ಈ ಬೆಳಕಿನ ಕಿರಣಗಳು ಹಾದು ಹೋಗ್ತಾವೆ. ಸೊ ಹಾಗಾಗಿ ಇಲ್ಲಿ ನೆನ್ಪಿಟ್ಕೊಳ್ಳೋದು ಏನಂದರೆ ಈ ಒಂದು ನಿಮ್ನ ಮಸೂರ ಅಥವಾ ಕಾನ್ಕೇವ್ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣಗಳು ಇವು ಹೊರಮುಖವಾಗಿ ಚದುರಿಸುವಂತೆ ಮಾಡುತ್ತವೆ ಅಂತ ಇಲ್ಲಿ ನಾವು ಮೇನಾಗಿ ನೆನ್ಪಿಟ್ಕೊಳ್ಬೇಕಾಗುತ್ತದೆ. ಸೊ ಇಲ್ಲಿ ಮತ್ತೊಂದು ವಿಷಯ ಏನಪ್ಪ ಅಂದರೆ ಇಲ್ಲಿ ಮಸೂರದ ಮೂಲಕ ಬೆಳಕಿನ ಕಿರಣಗಳು ಹಾದು ಹೋಗ್ತಾವಂತ ನಾನು ನಿಮಗೆ ಹೇಳಿದೆ. ಸೊ ಮಸೂರದ ಮೂಲಕ ಬೆಳಕಿನ ಕಿರಣಗಳು ಎಷ್ಟು ಪ್ರಮಾಣದಲ್ಲಿ ಬಾಗುತ್ತವೆ ಅಂತ ಇಲ್ಲಿ ಒಂದು ಸಾಮರ್ಥ್ಯವನ್ನು ಚೆಕ್ ಮಾಡೋಕೆ ಏನು ಮಾಡ್ತಾರಂದರೆ ಇಲ್ಲಿ ಡಯಾಪ್ಟರ್ ಡಿ ಎಂಬ ಒಂದು ಏಕಮಾನವನ್ನು ಇಲ್ಲಿ ಯೂಸ್ ಮಾಡಿ ಈ ಮಸೂರದ ಸಾಮರ್ಥ್ಯವನ್ನು ಇಲ್ಲಿ ಚೆಕ್ ಮಾಡ್ತಾರೆ. ಸೊ ಇಷ್ಟು ಇಲ್ಲಿ ಈ ಪೀನ ಮಸೂರ ಅಥವಾ ನಿಮ್ನ ಮಸೂರ ಅಂದರೆ ಮಸೂರದ ಬಗ್ಗೆ ನಾನು ಈ Lens ಬಗ್ಗೆ ನಾನು ಇಲ್ಲಿ ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ಸೊ ಇದು ಎಕ್ಸಾಮ್ ದೃಷ್ಟಿಯಿಂದ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಮತ್ತು ಇದೇ ರೀತಿ ನಾನು ಮುಂದಿನ ಒಂದು ಕ್ಲಾಸ್ನಲ್ಲಿ ಮುಂಬರುವ ಒಂದು ಕ್ಲಾಸ್ಗಳಲ್ಲಿಯೂ ಈ ರೀತಿ ಎಕ್ಸ್ಪ್ಲನೇಷನ್ ಕೊಡುತ್ತೇನೆ. ಹಾಗಾಗಿ ಯಾರಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ಈ ಮಸೂರ ಅಂದರೆ Lens ಬಗ್ಗೆ ಈ ಒಂದು ಕ್ಲಾಸ್ ಮುಕ್ತಾಯಗೊಳಿಸ್ತೇನೆ. ಮತ್ತು ಮುಂದಿನ ಒಂದು ಟಾಪಿಕ್ ಮೂಲಕ ನಾನು ಮತ್ತೆ ನಿಮ್ಗೆ ಸಿಗ್ತೀನಿ. ಜೈ ಹಿಂದ್, ವಂದೇ ಮಾತರಂ.